ಬಸ್ ಎಲ್ಲರೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ India versus New Zealand second T twenty match ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ. ಎಸ್, ಇವತ್ತಿನ ಮ್ಯಾಚ್ ಕಡೆ ಬರೋದು ನಮ್ಮ ಇಂಡಿಯಾ ಏನು ಅದ್ರ ಬಗ್ಗೆ ಏನು ಹೇಳ್ಬೇಕಾ, ಯಾಕಪ್ಪ ಅಂತಂದ್ರೆ ಆ ರೀತಿ one of the strongest playing eleven and one of the best batting line up ಇಟ್ಕೊಂಡಿರೋದು. ಅದು ಕೂಡ ವೆನ್ಯೂ ಎಲ್ಲ ಆಗ್ತಾ ಇರುವಂತ ಕೇಳೋದಾದ್ರೆ one of the best venues and one of the best playing eleven, toughest. ಈ ಬಾರಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಂತೂ ರೂಲಿಂಗ್ ಫ್ರಮ್ ಸಿಕ್ಸಸ್ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಯಾಕಪ್ಪ ಇಷ್ಟು ವರ್ಷ ನಮ್ಮ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅವ್ರ ಇಂಡಿಯನ್ ಟೀಮ್ಗೆ ಒನ್ ಆಫ್ the best ಇದ್ದದ್ದು ಯಾರು? ರೋಹಿತ್ ಶರ್ಮಾ ಅವರು. ಓಪನಿಂಗಲ್ಲಿ one of the best hitting ಅಬಿಲಿಟಿನ ತೋರ್ತಾ ಇದ್ರು ಇಷ್ಟು ವರ್ಷಗಳ ಕಾಲನೂ ಕೂಡ. ಆದರೆ ಇವಾಗ ಏನಪ್ಪ ಅಂತ ಹೇಳಿದ್ರೆ ರೋಹಿತ್ ಶರ್ಮಾ ಅಂಡ್ ವಿರಾಟ್ ಕೊಹ್ಲಿ ಅವರೆಲ್ಲ ಕೂಡ ರಿಟೈರ್ಮೆಂಟ್ ಆಗಿರೋದು. ಆದರೆ ನಮ್ಮ ಇಂಡಿಯನ್ ಟೀಮ್ ಸ್ವಲ್ಪ ಟ್ರಬಲ್ ಇದ್ದಂತ ಹೌದು, ಫಸ್ಟ್ ಆ್ಯಂಡ್ ಥರ್ಡ್ ಅಂದರೆ one down and first opening ಸ್ಲಾಟಲ್ಲಿ. ಆದರೆ ಅದೆಲ್ಲವನ್ನು ಫುಲ್ಫಿಲ್ ಮಾಡ್ತಾನೆ ಇದ್ದಾರೆ ಇವಾಗ ಯಂಗ್ಸ್ಟರ್ಸ್ಗಳು. ಅಭಿಷೇಕ್ ಶರ್ಮಾ ಅವರು ರೋಹಿತ್ ಶರ್ಮಾ ಅವರ ಸ್ಥಾನವನ್ನು ತುಂಬ್ತಾ ಇರೋದು. ಅದೇ ರೀತಿಯಾಗಿ ನಂಬರ್ ತ್ರೀಯಲ್ಲಿ ತಿಲಕ್ ವರ್ಮಾ ಅವರು ವಿರಾಟ್ ಕೊಹ್ಲಿ ಅವರ ಜಾಗವನ್ನು ತುಂಬ್ತಾ ಇರೋದು. ಅದೇ ರೀತಿ ಇವತ್ತು ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ನ ಸೆಕೆಂಡ್ ಟಿ ಟ್ವೆಂಟಿ ಮ್ಯಾಚ್ ಪ್ರಿವ್ಯೂಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ. ಎಸ್, ಇವತ್ತು ನಮ್ಮ ಇಂಡಿಯಾ ಎಲ್ಲಿ ಆಗ್ತಾ ಇರುವಂತ ಕೇಳೋದಾದ್ರೆ ರಾಯ್ಪುರದಲ್ಲಿ ಆಗ್ತಿರೋದ್ರಿಂದ ಇವತ್ತು ನಮ್ಮ ಇಂಡಿಯನ್ ಟೀಮ್ ಹೆಚ್ಚಿನದಾಗಿ ಟಾಸ್ ವಿನ್ ಆದ್ರಂತೂ ನಮ್ಮ ಇಂಡಿಯನ್ ಟೀಮ್ ಹೆಚ್ಚಿನದಾಗಿ ಚೇಸಿಂಗ್ ಕಡೆನೇ ಹೆಚ್ಚಿನದಾಗಿ ಹೋಗುತ್ತೆ. ಫಸ್ಟ್ ಬೌಲಿಂಗ್ನ ತೆಗೆದುಕೊಂಡು ಚೇಸಿಂಗ್ ಉತ್ತಮವಾದ ಆಯ್ಕೆ. ಯಾಕಪ್ಪ ಅಂತ ಹೇಳಿದ್ರೆ ಚೇಸಿಂಗ್ ಎಷ್ಟು ಸ್ಕೋರ್ ಇದ್ದು ಕೂಡ ಡಿಫೆಂಡ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕಾಗಿ ಚೇಸಿಂಗ್ ಆದರೆ ಈಸಿ ಆಗುತ್ತೆ. ಎಷ್ಟು ರನ್ಸ್ ಇದೆ ಬೋರ್ಡ್ ಮೇಲೆ, ಎಷ್ಟು ಪ್ರೆಷರ್ ಇಲ್ಲದೆ ಆಟ ಆಡ್ಬೋದಾಗಿತ್ತು. ಅಂದರೆ ಪ್ರೆಷರ್ ಇರುತ್ತೆ, ಇರಲ್ಲ ಅಂತ ಅಲ್ಲ, ಆದರೆ ಕ್ವಿಕ್ ಸ್ಟಾರ್ಟ್ ಏನಾದರೂ ಕೊಟ್ಟರೆ ಒಳ್ಳೇದಾಗಿ ಕನ್ವರ್ಟ್ ಆಗುತ್ತೆ. ಆದರೆ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರೆ ಪ್ರೆಷರ್ ಇರೋದಂತ, ಯಾಕಪ್ಪ ಅಂದರೆ ಡಿಫೆಂಡ್ ಮಾಡ್ಕೊಳ್ಳೋದು ಸ್ವಲ್ಪ ನಮ್ಮ ಇಂಡಿಯನ್ ಟೀಮ್ ಅಂದರೆ ಪ್ರತಿಯೊಂದು ಮ್ಯಾಚಲ್ಲೂ ಕೂಡ ಡಿಫೆಂಡ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದಕ್ಕೆ ನಮ್ಮ ಇಂಡಿಯನ್ ಟೀಮ್ಗೂ ಕೂಡ ಇವತ್ತು ನ್ಯೂಜಿಲೆಂಡ್ ಜೊತೆ ಟಾಸ್ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಈ ನಮ್ಮ ಇಂಡಿಯನ್ ಟೀಮ್ ಏನಪ್ಪ ಅಂತ ಹೇಳಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ನಮ್ಮ ಇಂಡಿಯಾದಲ್ಲಿ ಆಗ್ತಾ ಇರೋದು ವೆನ್ಯೂಸ್ಗಳು ಕೂಡ. ಆದರೆ ನಮ್ಮ Indian team one of the best ಸ್ಟಾರ್ಟ್ನ ಕೊಡ್ತಾ ಇರುವಂಥದ್ದು. ಓಪನಿಂಗ್ ಸ್ಲಾಟಲ್ಲಿ ಧಾಮ್ ಧೂಮ್ ಹಾಕೊಂಡು ಅಂದರೆ ಪ್ರತಿ ಓವರ್ಗೂ ಕೂಡ ಹತ್ತರಿಂದ ಹನ್ನೆರಡು ರನ್ ಎಕ್ಸ್ಪೆಕ್ಟ್ ಮಾಡ್ತಾನೆ ಇರಬೇಕಾಗತ್ತೆ. ಒಂದು ಸಂಜು ಸ್ಯಾಮ್ಸನ್ ಆ್ಯಂಡ್ ಇಶಾನ್ ಕಿಶನ್ ಅವರು ಇಬ್ಬರು ಫಾರ್ಮ್ ಬಂದರೆ ನಮ್ಮ ಇಂಡಿಯನ್ ಟೀಮ್ ಆನ್ ಟಾಪಲ್ಲಿ ಹೋಗಿ ಕಾಣಿಸ್ಕೊಳ್ಳುತ್ತೆ. ಅದೇ ಇಶಾನ್ ಕಿಶನ್ ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ ಅನ್ನೋದು ಡೌಟ್ಫುಲ್ಲು. ಈ ಮೂರು ಟಿ ಟ್ವೆಂಟಿ ಆದಮೇಲೆ ತಿಲಕ್ ವರ್ಮಾ ಅವ್ರು ಕಮ್ಬ್ಯಾಕ್ ಮಾಡ್ತಾರೆ ಆ ಟೈಮಲ್ಲಿ. ಯಾಕಪ್ಪ ಅಂತ ಅವರು ಕೂಡ ಫಿಟ್ ಆಗಿ ಇರೋದು ಎಲ್ಲ ಕೂಡ ಅಪ್ಡೇಟ್ಗಳು ಬರ್ತಾ ಇರುವಂಥದ್ದು. ಮತ್ತೆ ತಿಲಕ್ ವರ್ಮಾ ಅವ್ರು ಬಂದಮೇಲೆ ಇಶಾನ್ ಕಿಶನ್ ಅವ್ರದ್ದು ಹಂಡ್ರೆಡ್ ಪರ್ಸೆಂಟ್ ಜಾಗ ಸಿಗುತ್ತೆ. Tilak Varma one of the rule ಯಾವ ರೀತಿ ಅಂತ ಚೇಸಿಂಗಲ್ಲಿ ಒನ್ ಆಫ್ the class ತನಕ ಇಟ್ಕೊಂಡು ಮ್ಯಾಚ್ನ ವಿನ್ ಮಾಡುವಂಥ ಕೇಪಬಿಲಿಟಿ ಅವ್ರ ಹತ್ರ ಇರುವಂಥದ್ದು ಅವ್ರು ತೋರಿಸ್ಕೊಟ್ಟಿರೋದು ತಿಲಕ್ ವರ್ಮಾ ಅವರು. ಅದೇ ರೀತಿ ನನ್ನ ಪ್ರಕಾರ Tilak Varma one of the best number three batter ಆಗ್ತಾರೆ. ಆ್ಯಂಡ್ ಅಲ್ಲಿ ಓಪನಿಂಗ್ ಸ್ಥಾನದಲ್ಲಿ ಅಭಿಷೇಕ್ ಶರ್ಮಾ ಆ್ಯಂಡ್ ಸಂಜು ಸ್ಯಾಮ್ಸನ್. ಸಂಜು ಸ್ಯಾಮ್ಸನ್ ಅವರು ಒನ್ ಆಫ್ the best. ಆದರೆ ಓಪನಿಂಗ್ ಅಲ್ಲಿ ಅಭಿಷೇಕ್ ಶರ್ಮಾ ಅವರ ಅಷ್ಟೇ ರನ್ಸ್ ಕೂಡ ಸಂಜು ಸ್ಯಾಮ್ಸನ್ ಅವರು ಅರ್ನ್ ಮಾಡಬೇಕಾಗತ್ತೆ ಅಂತ ಅನ್ನಿಸ್ತಾ ಇರುವಂಥದ್ದು. ಮತ್ತೆ ಪ್ಲೇಯಿಂಗ್ ಲೆವೆನ್ ಚೇಂಜಸ್ ಏನಪ್ಪ ಅಂತ ಹೇಳಿದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ಪ್ಲೇಯಿಂಗ್ ಲೆವೆನ್ ಏನು ಕೂಡ ಚೇಂಜಸ್ ಆಗುತ್ತೆ, ಸೇಮ್ ಪ್ಲೇಯಿಂಗ್ ಲೆವೆನ್ ಜೊತೆ ಹೋಗುತ್ತೆ ನಮ್ಮ ಇಂಡಿಯನ್ ಟೀಮು. ಯಾರು ಸಂಜು ಆ್ಯಂಡ್ ಅಭಿಷೇಕ್ ಶರ್ಮಾ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಇಶಾನ್ ಕಿಶನ್ ಅವರು. ಇಶಾನ್ ಕಿಶನ್ ಅವರಿಂದ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇರೋದಂತ ಹೌದು ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ. ನಂಬರ್ ಫೋರ್ ಅಲ್ಲಿ Suryakumar Yadav one of the best performance ನ ಕೊಟ್ಟಿರುವಂತ ನನ್ನ ಪ್ರಕಾರ. ನಂಬರ್ ಫಿಫ್ತ್ ಅಲ್ಲಿ ಹಾರ್ದಿಕ್ ಪಾಂಡ್ಯ, ನಂಬರ್ ಸಿಕ್ಸ್ ಅಲ್ಲಿ ಶಿವಮ್ ದುಬೆ. ಶಿವಮ್ ದುಬೆ ಅವರು ಕೂಡ ಬೌಲಿಂಗ್ ಅಲ್ಲಿ ಒನ್ ಆಫ್ the best spells ನ ಕೊಡ್ತಾ ಇರುವಂತದ್ದು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಇಲ್ಲಿ ಅಕ್ಷರ್ ಪಟೇಲ್ ಅವರು ಬರೋದಂತ ಹೌದು, one of the best batting depth ಇರುವಂತದ್ದು. ನೆಕ್ಸ್ಟ್ ಅಲ್ಲಿ ಫಿನಿಶಿಂಗ್ ಟಚ್ ಅಲ್ಲಿ ರಿಂಕು ಸಿಂಗ್ ಅವರು, ಎಸ್ ಆಲ್ರೌಂಡರ್ ಅಂತ ತಿಳ್ಕೊಳ್ಳಿ, ಇವರು ಕೂಡ one of the best batting ಆಟ ಆಡ್ತಾರೆ ವಿತ್ ಬೌಲಿಂಗ್ ಅಲ್ಲಿ one of the best ಅಂದ್ರೆ ಯಾವುದೇ ರೀತಿ ಸಿಚುವೇಶನ್ ಇದ್ರು ಕೂಡ ಕನ್ವರ್ಟ್ ಮಾಡ್ತಾರೆ ಇವರು. ಕೊನೆ ತನಕ ಇದ್ರೆ ಲಾಸ್ಟ್ ಅವರ್ ಅಂತೆ ಯಾವ ರೀತಿ ಹೊಡೆದ್ರಲ್ಲ, ಒಂದು ಹದಿನೈದು ಇಪ್ಪತ್ತು ರನ್ ಲಾಸ್ಟ್ ಅವರಲ್ಲಿ ಇವರಿದ್ರೆ ಒಂದು ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡಬಹುದು. ನೆಕ್ಸ್ಟ್ ಬೌಲಿಂಗ್ ಅಟ್ಯಾಕ್ ಕಡೆ ಬರೋದಾದ್ರೆ ಬೌಲಿಂಗ್ ಅಟ್ಯಾಕ್ ಅಲ್ಲಿ ನನ್ನ ಪ್ರಕಾರ ವರುಣ್ ಚಕ್ರವರ್ತಿ ಅವರು ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಕುಲ್ದೀಪ್ಗಿಂತ ಹೆಚ್ಚಿನದಾಗಿ ವರುಣ್ ಚಕ್ರವರ್ತಿ ಮೇಲೆ ಡಿಪೆಂಡ್ ಹಾಕೊಂಡಿರೋದು ಅಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಅಕ್ಷರ್ ಇರೋದು ಅಂಡ್ ರಿಂಕು ಸಿಂಗ್ ಅವರು ಇರೋದು, ಅಭಿಷೇಕ್ ಶರ್ಮಾ ಅವರು ಇರೋದು, ಎಲ್ಲರೂ ಕೂಡ ಇರೋದ್ರಿಂದ ನನ್ನ ಪ್ರಕಾರ ವರುಣ್ ಚಕ್ರವರ್ತಿ ಫಸ್ಟ್ ಪ್ರಿಫರೆನ್ಸ್ ಸಿಗೋದಂತ ಹೌದು. ಎಂಟು ಜನ ಬ್ಯಾಟಿಂಗ್ ಆಯಿತು, ಒಂಬತ್ತನೇದಾಗಿ ವರುಣ್ ಅವರು ಸ್ಪಿನ್ನಿಂಗ್ ರೋಲಲ್ಲಿ, ಅಂಡ್ ಟೆಂತ್ ಅಂಡ್ ಲೆವೆಂತ್ ಅಲ್ಲಿ ಅರ್ಷದೀಪ್ ಸಿಂಗ್ ಅಂಡ್ ಜಸ್ಪ್ರೀತ್ ಬುಮ್ರಾ. ಇದು ಹಂಡ್ರೆಡ್ ಪರ್ಸೆಂಟ್ ಪ್ಲೇಯಿಂಗ್ ಲೆವೆನ್ ನಮ್ಮ ಇಂಡಿಯಾದಂತೂ ಇದೇ ರೀತಿಯಾಗಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರುವಂಥದ್ದು. ಅಂಡ್ ಇಂಡಿಯಾ ಅಂಡ್ ನ್ಯೂಜಿಲೆಂಡ್ ನಲ್ಲಿ ಇದು second T twenty most important ನಮ್ಮ ಇಂಡಿಯನ್ ಟೀಮ್ಗೆ. ಯಾಕಪ್ಪ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗ್ತಾ ಇರುವುದರಿಂದ ನಮ್ಮ Indian team test and O D I format ಅಲ್ಲಿ ಎರಡು ಸೀರೀಸ್ ಸೋತಿರು. ಇದು ಮೋಸ್ಟ್ ಇಂಪಾರ್ಟೆಂಟ್. ಐದಕ್ಕೈದು ಏನಾದ್ರು ವಿನ್ ಹಾಕೊಂಡು ವೈಟ್ ವಾಶ್ ಮಾಡಿದ್ರೆ ನ್ಯೂಜಿಲೆಂಡ್ಗೂ ಸ್ವಲ್ಪ ಕಡಿಮೆ ಆಗತ್ತೆ ಅವರ, ಅಂದ್ರೆ ಸ್ವಲ್ಪ ಅವ್ರ ಹೋಪ್ಸು ಕೂಡ ಕಡಿಮೆ ಆಗುವಂತ ಸಾಧ್ಯತೆ ಇರುತ್ತೆ. ಒಟ್ಟಲ್ಲಿ ಇವತ್ತು India and New Zealand most important match ಆಗುತ್ತೆ. ಏಳು ಗಂಟೆಗೆ ಸ್ಟಾರ್ಟ್ ಆಗ್ತೇವೆ ರಾಯ್ಪುರದಲ್ಲಿ. ಚೇಸಿಂಗ್ ಉತ್ತಮವಾದ ಆಯ್ಕೆ. ನಮ್ಗೆ ಕೊರೆ ಏನಾದ್ರು ಇಂಡಿಯಾ ಬ್ಯಾಟಿಂಗ್ ಫಸ್ಟ್ ಮಾಡ್ತಾ ಇರೋದು ಅದು ನೋಡ್ಲಿಕ್ಕೆ ಈಸಿಯಾಗಿ ಇರುತ್ತೆ ಅಂತ ನನ್ನ ಪ್ರಕಾರ ಅನಿಸ್ತದೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಒಟ್ಟಿನಲ್ಲಿ ಇವತ್ತಿನ ಮ್ಯಾಚ್ ನಮ್ಮ ಇಂಡಿಯಾ ಕಡೆನೇ ಹೆಚ್ಚಿನ ಪ್ರಿಡಿಕ್ಷನ್ ಇರುತ್ತೆ. ಅಂಡ್ ಬೆಸ್ಟ್ ಪರ್ಫಾರ್ಮೆನ್ಸ್ ಇವತ್ತು ಇಶಾನ್ ಅಂಡ್ ಸಂಜು ಅಂಡ್ ಸೂರ್ಯದಿಂದ one of the best performance ಬರುತ್ತೆ. ಅಂಡ್ ಬೌಲಿಂಗ್ ಅಲ್ಲೂ ಕೂಡ ವರುಣ್ ಅಂಡ್ ಅಕ್ಷರ್ ಅವರಿಂದ ಅಂಡ್ ಹಾರ್ದಿಕ್ ಪಾಂಡ್ಯ ಮೇಜರ್ ಹಾಕೊಂಡು ಅವರಿಂದ ಕಾಂಟ್ರಿಬ್ಯೂಷನ್ ಬರೋದಂತ ಹೌದು ಅಂತ ನನ್ನ ಪ್ರಕಾರ ಅನಿಸುತ್ತೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ನ ಸೆಕೆಂಡ್ ಟಿ ಟ್ವೆಂಟಿ ಮ್ಯಾಚ್ ಪ್ರಿವ್ಯೂ ಆಯ್ತು. ನಿಮ್ಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಅಂಡ್ I P L ಇನ್ಫಾರ್ಮೇಷನ್ಗೋಸ್ಕರ channel ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.